ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅಂತ ಏನು Vijayendra ಅವರು ಹೇಳಿದ್ದಾರೆ.
ನನಗೇನು ಮಾಹಿತಿ ಇಲ್ಲ, ನನಗೆ ಖಂಡಿತ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಅಲ್ಲ ಸರ್, ಅವರು Vijayendra ಅವ್ರು ಹೇಳಿದ್ದಾರೆ ರೆಡಿಯಾಗಿ
ಯಾರಿಗೆ ನನಗೇನು ಮಾತು ನನಗೆ ಗೊತ್ತಿಲ್ಲ, ಅದು ಖಂಡಿತ ಗೊತ್ತಿಲ್ಲ.
ತಮ್ಮ
ಅಲ್ಲಿ ಪ್ರಿಪ್ರೇಷನ್ ಆರಂಭ ಮಾಡ್ತಾ ಇದ್ದೀರಾ ಸರ್ ನೀವು?
ಅದೇ ಅಲ್ಲಪ್ಪ, ನಾನು ಮುನ್ನೂರ ಅರವತ್ತೈದು ದಿನ ಎಲೆಕ್ಷನ್ನೇ ಮಾಡೋದು. ನಾನು ಈಗ ಗೆದ್ದಾಗೂ ಕೂಡ ನಲವತ್ತೈದು ವರ್ಷದಿಂದ ನಾನು ಯಾವ ಥರ ಇಲ್ಲಿ ಗೆದ್ದೋನು ಒಂದಿನ ವಾಪಸ್ಸು ಗೆದ್ದಿದ್ದೀನಂತ ಎಲ್ಲರೂ ಕುಂತಿದ್ದೀನಂತ ಹೇಳಿಸಿ ನೀವು. ಇವತ್ತೊಂದು ಇವತ್ತಷ್ಟೇ, ನಾಳೆ ಅಗೈನು ರೊಟೀನ್ ವರ್ಕ್ ಇದ್ದು ನಮಗೆ.
ಹ್ಞೂ.
ಆ ಥರ ಏನು ರೊಟೀನ್ ವರ್ಕು. ಸ್ವಲ್ಪ ಸೋತಿದ್ರಿಂದ ಸ್ವಲ್ಪ ಸೋಂಬೇರಿ ಆಗಿದ್ದೀನಿ, ಹಾಗಾಗಿ ಅದು ಸ್ವಲ್ಪ ಆಕ್ಟಿವಿಟೀಸ್ ಆಗಬೇಕು, ಆಗ್ತದೆ.
ಓಡಾ Somanna ಅವರು ತುಮಕೂರಲ್ಲಿ ಓಡಾಟ ಜಾಸ್ತಿ ಮಾಡಿದ್ದಾರೆ.
ಸರಿ, ರಾಜ್ಯಸಭೆ ನಂತರ ರಾಜ್ಯಸಭೆ ಕೈ ತಪ್ಪಿತು. ಅದಾದ ನಂತರ ಈಗ ಲೋಕಸಭೆಗೆ ಯಾಕೆಂದ್ರೆ ಇರುವಂಥ ಅವಕಾಶ ಅಂದರೆ
ಅದಾಯಿತು. ಒಂದು ಕೇಳಿದ್ದೀವಿ, ಹೈಕಮಾಂಡು ಗುರುತಿಸಿ ಕೊಟ್ಟರೆ ಜನಗಳ ಹತ್ರ ಹೋಗ್ತೀವಿ. ಈ ರಾಷ್ಟ್ರಕ್ಕೆ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಯವರು ರಾಷ್ಟ್ರದ ಪ್ರಧಾನಿ ಆಗಬೇಕು, ಭವ್ಯ ಭಾರತದ ಭವಿಷ್ಯದಲ್ಲಿ ಭಾರತವನ್ನು ಉತ್ತುಂಗ ಕೊಂಡೊಯ್ತಾರೆ ಅನ್ನುವ ಅಚಲವಾದ ನಂಬಿಕೆ ನೂರ ನಲವತ್ತೆರಡು ಕೋಟಿ ಭಾರತೀಯರಲ್ಲಿದೆ, ಅದು ನನ್ನಲ್ಲೂ ಇದೆ. ನರೇಂದ್ರ ಮೋದಿಯವರು ದೇಶಕ್ಕೆ ಪ್ರಧಾನಿ ಆಗ್ತಾರೆ ಅಂದಾಗ ನಾವು ಅದಕ್ಕೆ ನಮ್ಮ ಅಳಿಲು ಸೇವೆಯೂ ಕೂಡ ಇರ್ತದೆ.
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ತುಮಕೂರಲ್ಲೇ ಏನೋ ಮನೆ ನೋಡ್ತಾ ಇದ್ದೀರಂತೆ ಸರ್ ಅಲ್ಲಿ?
ನಾನು ಆ ಥರ ಯೋಚನೆ ಮಾಡಿಲ್ಲಪ್ಪ. ನನಗೇನು ತುಮಕೂರು ಅಷ್ಟೇನಲ್ಲ, ನನಗೆ ಬೆಂಗಳೂರು ಎಷ್ಟೋ ತುಮಕೂರು ಅಷ್ಟೇಪ್ಪ. ಬೆಂಗಳೂರಿಗಿನ್ನ ಹತ್ತಿರದಲ್ಲಿರ್ತಕ್ಕಂಥ ಒಂದು ಜಿಲ್ಲೆಯಲ್ಲಿ ನಾನು ತಂದೆ ಆದಂಥ ಒಂದು ಇತಿಹಾಸ ಇದೆ.
ಅಲ್ಲ ಸರ್,
ಹಾಗಾಗಿ ತುಮಕೂರು ನನಗೂ ಅವಿನಾಭಾವ ಸಂಬಂಧ ಇದೆ.
ಅಲ್ಲ ಸರ್, ತುಮಕೂರಲ್ಲ, ಬೆಂಗಳೂರಲ್ಲಿ ಏನಾದರೂ ಸೀಟ್ಸ್?
ನಾನು ಅದೆಲ್ಲ ಯಾಕಪ್ಪ ಹೈಕಮಾಂಡು ಹೋಗು ಅಂದರೆ ಎಲ್ಲಿ ಕಳಿಸ್ತಾರೆ ಹೋಯ್ತೀನಿ, ಇಲ್ಲಾಂದರೆ ಆರಾಮಾಗಿ ಉದ್ಯೋಗ ಇದೆ ಮಾಡೋಣ.
ಮತ್ತೆ ಹೈಕಮಾಂಡ್ ನಾಯಕರು.
ಅದೇ ಬಜೆಟ್ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅಂತ ಏನು Vijayendra ಅವರು ಹೇಳಿದ್ದಾರೆ.
ನನಗೇನು ಮಾಹಿತಿ ಇಲ್ಲ, ನನಗೆ ಖಂಡಿತ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಅಲ್ಲ ಸರ್, ಅವರು Vijayendra ಅವ್ರು ಹೇಳಿದ್ದಾರೆ ರೆಡಿಯಾಗಿ
ಯಾರಿಗೆ ನನಗೇನು ಮಾತು ನನಗೆ ಗೊತ್ತಿಲ್ಲ, ಅದು ಖಂಡಿತ ಗೊತ್ತಿಲ್ಲ.
ತಮ್ಮ.
ಅಲ್ಲಿ ಪ್ರಿಪ್ರೇಷನ್ ಆರಂಭ ಮಾಡ್ತಾ ಇದ್ದೀರಾ ಸರ್ ನೀವು?
ಅದೇ ಅಲ್ಲಪ್ಪ, ನಾನು ಮುನ್ನೂರ ಅರವತ್ತೈದು ದಿನ ಎಲೆಕ್ಷನ್ನೇ ಮಾಡೋದು. ನಾನು ಈಗ ಗೆದ್ದಾಗೂ ಕೂಡ ನಲವತ್ತೈದು ವರ್ಷದಿಂದ ನಾನು ಯಾವ ಥರ ಇಲ್ಲಿ ಗೆದ್ದೋನು ಒಂದಿನ ವಾಪಸ್ಸು ಗೆದ್ದಿದ್ದೀನಂತ ಎಲ್ಲರೂ ಕುಂತಿದ್ದೀನಂತ ಹೇಳಿಸಿ ನೀವು.
ಹ್ಞೂ.
ಇವತ್ತೊಂದು ಇವತ್ತಷ್ಟೇ, ನಾಳೆ ಅಗೈನು ರೊಟೀನ್ ವರ್ಕ್ ಇದ್ದು ನಮಗೆ.
ಹ್ಞೂ.
ಆ ಥರ ಏನು ರೊಟೀನ್ ವರ್ಕು. ಸ್ವಲ್ಪ ಸೋತಿದ್ರಿಂದ ಸ್ವಲ್ಪ ಸೋಂಬೇರಿ ಆಗಿದ್ದೀನಿ, ಹಾಗಾಗಿ ಅದು ಸ್ವಲ್ಪ ಆಕ್ಟಿವಿಟೀಸ್ ಆಗಬೇಕು, ಆಗ್ತದೆ.
ಓಡಾ Somanna ಅವರು ತುಮಕೂರಲ್ಲಿ ಓಡಾಟ ಜಾಸ್ತಿ ಮಾಡಿದ್ದಾರೆ.
ಸರಿ, ರಾಜ್ಯಸಭೆ ನಂತರ ರಾಜ್ಯಸಭೆ ಕೈ ತಪ್ಪಿತು. ಅದಾದ ನಂತರ ಈಗ ಲೋಕಸಭೆಗೆ ಯಾಕೆಂದ್ರೆ ಇರುವಂಥ ಅವಕಾಶ ಅಂದರೆ.
ಅದಾಯಿತು. ಒಂದು ಕೇಳಿದ್ದೀವಿ, ಹೈಕಮಾಂಡು ಗುರುತಿಸಿ ಕೊಟ್ಟರೆ ಜನಗಳ ಹತ್ರ ಹೋಗ್ತೀವಿ. ಈ ರಾಷ್ಟ್ರಕ್ಕೆ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಯವರು ರಾಷ್ಟ್ರದ ಪ್ರಧಾನಿ ಆಗಬೇಕು, ಭವ್ಯ ಭಾರತದ ಭವಿಷ್ಯದಲ್ಲಿ ಭಾರತವನ್ನು ಉತ್ತುಂಗ ಕೊಂಡೊಯ್ತಾರೆ ಅನ್ನುವ ಅಚಲವಾದ ನಂಬಿಕೆ ನೂರ ನಲವತ್ತೆರಡು ಕೋಟಿ ಭಾರತೀಯರಲ್ಲಿದೆ, ಅದು ನನ್ನಲ್ಲೂ ಇದೆ. ನರೇಂದ್ರ ಮೋದಿಯವರು ದೇಶಕ್ಕೆ ಪ್ರಧಾನಿ ಆಗ್ತಾರೆ ಅಂದಾಗ ನಾವು ಅದಕ್ಕೆ ನಮ್ಮ ಅಳಿಲು ಸೇವೆಯೂ ಕೂಡ ಇರ್ತದೆ.
ತುಮಕೂರಲ್ಲೇ ಏನೋ ಮನೆ ನೋಡ್ತಾ ಇದ್ದೀರಂತೆ ಸರ್ ಅಲ್ಲಿ?
ನಾನು ಆ ಥರ ಯೋಚನೆ ಮಾಡಿಲ್ಲಪ್ಪ. ನನಗೇನು ತುಮಕೂರು ಅಷ್ಟೇನಲ್ಲ, ನನಗೆ ಬೆಂಗಳೂರು ಎಷ್ಟೋ ತುಮಕೂರು ಅಷ್ಟೇಪ್ಪ.
ಬೆಂಗಳೂರಿಗಿನ್ನ ಹತ್ತಿರದಲ್ಲಿರ್ತಕ್ಕಂಥ ಒಂದು ಜಿಲ್ಲೆಯಲ್ಲಿ ನನ್ನ ನನ್ನದೇ ಆದಂಥ ಒಂದು ಇತಿಹಾಸ ಇದೆ.
ಅಲ್ಲ ಸರ್,
ಹಾಗಾಗಿ ತುಮಕೂರು ನನಗೂ ಅವಿನಾಭಾವ ಸಂಬಂಧ ಇದೆ.
ಅಲ್ಲ ಸರ್, ತುಮಕೂರಲ್ಲ, ಬೆಂಗಳೂರಲ್ಲಿ ಏನಾದರೂ ಸೀಟ್ಸ್?
ನಾನು ಅದೆಲ್ಲ ಯಾಕಪ್ಪ ಹೈಕಮಾಂಡು ಹೋಗು ಅಂದರೆ ಎಲ್ಲಿ ಕಳಿಸ್ತಾರೆ ಹೋಯ್ತೀನಿ, ಇಲ್ಲಾಂದರೆ ಆರಾಮಾಗಿ ಉದ್ಯೋಗ ಇದೆ ಮಾಡೋಣ.
ಮತ್ತೆ ಹೈಕಮಾಂಡ್.
ಬಜೆಟ್.